Welcome welcome baby, welcome welcome baby.
ಅಪ್ಪ ಮಲ್ಲು, ನಿಮ್ಮ ಮನೆ ನೋಡಿ ಎಷ್ಟು ಚೆನ್ನಾಗಿದೆ. ನಾನಂತೂ ಒಳಗಡೆ ಬಂದು ಯಾವತ್ತೂ ನೋಡಿರಲಿಲ್ಲಪ್ಪ, ಇವತ್ತೇ ನೋಡ್ತಾ ಇರೋದು. ಯಪ್ಪ, ಹೆಂಗಿದೆ! ಅಪ್ಪ, ತುಂಬ ಚೆನ್ನಾಗಿದೆ ಮನೆ ಮಾತ್ರ, ಸೂಪರಾಗಿದೆ ಅಪ್ಪ. ಅರಮನೆ ಅರಮನೆ ಇದೆ, ಅರಮನೆ ಇದ್ದಂಗಿದೆ. ಒಂದು ವರ್ಷ ಆಯ್ತಾ, 2 ವರ್ಷ ಆಯ್ತಾ ಈ ಮನೆ ಕಟ್ಸಿ?
ಏ, ಇನ್ನೂ ಒಂದು ವರ್ಷ ಆಗಿದೆ ಅಷ್ಟೇ, ಒಂದು ವರ್ಷ ಕಂಪ್ಲೀಟ್ ಆಗಿದೆ.
ಮೇಲ್ಗಡೆ ಎಲ್ಲ ನೋಡಬೇಕು ನಾನು. ತುಂಬ ಚೆನ್ನಾಗಿದೆ ನಿಮ್ಮ ಮನೆ, ಡೂಪ್ಲೆಕ್ಸ್ ಮನೆ. ಎಷ್ಟು ಲಕ್ಷ ಆಯ್ತೋ ಏನೋ ಈ ಮನೆಗೆ. ಅಪ್ಪ, ಎಂಥ ಮನೆ ಕಟ್ಟಿದ್ಯಾ ಮಲ್ಲು!
ಹೆಂಗೋ ಇವತ್ತು ನಿನ್ನ ಅದೃಷ್ಟ, ನಮ್ಮ ಮನೆ ನೋಡೋ ಅಂಥ ಭಾಗ್ಯ ಸಿಕ್ತು ನಿನಗೆ. ಇವತ್ತು ನನ್ನ ಹೆಂಡ್ತಿ ಹೆಂಗೋ ಊರಿಗೆ ಹೋದ್ಲು. ಊರಿಗೆ ಹೋಗಿದ್ದಕ್ಕೆ ಹೆಂಗೋ ಅತ್ತ ನೀನು ನಮ್ಮ ಮನೆ ನೋಡಲಿ, ಹಂಗೆ ದುಡ್ಡು ಇಸ್ಕೊಂಡಂಗೆ ಆಗುತ್ತೆ ಅಂತ ಹೇಳಿ ಅದಕ್ಕೇ ನಾನು ಹೇಳಿ ಕಳಿಸಿದ್ದು. ಅದಕ್ಕೆ ಪರ್ಸು ಕೊಟ್ಟು ಹೇಳಿ ಕಳಿಸಿದ್ದೆ, ಪರ್ಸು ಕರ್ಕೊಂಬರೋಕೆ ಪರ್ಸು ಅಂತ ಹೇಳಿ. ಹೆಂಗೋ ಬಾ, ಕೂತ್ಕೋ ಬಾ. ಅಮೌಂಟ್ ಇಸ್ಕೊಂಡು ಬೋರ್ ಪಾಯಿಂಟ್ ಮಾಡಿಸಿದ್ಯಾ?
ಅದಕ್ಕೆ ಹೋಗಿದ್ದಾರೆ ನಮ್ಮ ಮನೆಯವ್ರು ಇವಾಗ. ಬೋರ್ ಪಾಯಿಂಟ್ ಮಾಡೋರು ಬಂದವ್ರೆ ಅಂತ ಹೇಳಿ ಅವರು ಹೋದರು. ಪರ್ಸು ಬೇರೆ ಬಂದ, ಅಕ್ಕ ಬರ್ಬೇಕಂತೆ ಅಂತ ಹೇಳ್ದ ಪರ್ಸು. ಅದಕ್ಕೆ ನಾನು ಬಂದೆ. ಏನು ಮಾಡೋಣ, ಏನೋ ನಮ್ಮಂಥವ್ರು ಇವಾಗ ನಿಮ್ಮ ಹತ್ರ ಕೈ ಚಾಚಿ ಬೇಡ ಅಂತ ಪರಿಸ್ಥಿತಿ, ಬೇಡ್ತೀವಿ. ನಿಮ್ಮಂಥವ್ರು ನಮ್ಮಂಥವ್ರಿಗೆ ಭಿಕ್ಷೆ ಹಾಕಬೇಕು.
ಅಯ್ಯೋ, ಅದೆಲ್ಲ ಆ ರೀತಿ ಎಲ್ಲ ತಿಳ್ಕೊಂಬಕ್ಕೆ ಹೋಗ್ಬೇಡ, ಬಾ ಕೂತ್ಕೋ ಬಾ. ಪರ್ಸು, ಪರ್ಸು.
ಅಣ್ಣ, ಏನಣ್ಣ, ಏನಾದರೂ ಬೇಕಾಗಿತ್ತಾ?
ಏನಿಲ್ಲ, ಮನೆ ಹೊರಗಡೆನೆ ನಿಂತಿರು, ಕಾವಲಿರು ನೀನು, ಮನೆ ಬಿಟ್ಟು ಎಲ್ಲೂ ಹೋಗ್ಬೇಡ. ನಾನು ಸುನಂದ ಸ್ವಲ್ಪ ಮಾತಾಡಬೇಕು, ಅದಕ್ಕೆ ಮನೆ ಹೊರಗಡೆನೆ ನಿಂತ್ಕೊಂಡಿರು, ಸರಿನಾ? ಯಾರಾದರೂ ಬಂದರೆ ನನಗೊಂದು ಫೋನ್ ಹಾಕು.
ಸರಿ ಆಯ್ತಣ್ಣ. ನಾನು ಅಷ್ಟು ಸುಲಭವಾಗಿ ನಮ್ಮ ಅಕ್ಕನೂ ನಮ್ಮಣ್ಣ ಒಳಗಡೆ ಇರಬೇಕಾದ್ರೆ ಯಾರನ್ನಾದ್ರೂ ಒಳಗಡೆ ಬಿಟ್ಬಿಡ್ತೀನಾ? ಗೊತ್ತಲ್ಲ ಈ ಪರ್ಸು ಹೆಂಗೆ ಅಂತ ಹೇಳಿ.
ಅಯ್ಯೋ, ನೀನು ಹೆಂಗೆ ಅಂತ ಗೊತ್ತು ಬಿಡು ಪರ್ಸು, ಹೋಗು.
ಒಳ್ಳೆ ಪರ್ಸು ಸಿಕ್ಕಿದನಪ್ಪ ನಿನಗೆ. ಪರ್ಸು ಪರ್ಸು ಪರ್ಸು, <laughs> ಚೆನ್ನಾಗಿ ಕರಿತೀಯ ಪರ್ಸು ಅಂತ.
ಏ, ಇವನ ಹೆಸರು ಪರಶುರಾಮ್ ಅಂತ ಹೇಳಿ, ನಾನು ಪರಶುರಾಮ್ ಬೇಡ ಪರ್ಸು ಅಂತ ಹೇಳಿ ಆರಾಮಾಗಿ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಕರಿಬೋದು ಅಂತ ಹೇಳಿ ನಾನು ಅದಕ್ಕೆ ಪರ್ಸು ಅಂತ ಇಟ್ಟಿದ್ದೀನಿ. <laughs> ಏನು ಮಾಡೋದು, ನಾನು ಹಂಗೆ ನಿನ್ನ ಸುನಂದ ಅಂತ ಕರೆಯೋದಕ್ಕೆ ಇಷ್ಟ ಆಗಲ್ಲ, ಸುನಿ ಸುನಿ ಅಂತ ಕರೆಯೋಣ ಅಂತ ಅಂದ್ಕೊಂಡಿದ್ದೀನಿ. ನೀನು ನೋಡು, ನನ್ನ ಹೆಸರು ಮಲ್ಲೇಶು, ಮಲ್ಲೇಶ್ ಬೇಡ ಅಂತ ಹೇಳಿ ಮಲ್ಲು ಮಲ್ಲು ಅಂತ ಕರಿತೀಯ, ನಾನು ಅದಕ್ಕೆ ನಿನ್ನ ಸುನಿ ಅಂತ ಕರಿತೀನಿ.
ಏನಾದರೂ ಕರೀರಿ, ಸುನಂದ ಅಂತಲ್ಲಾದರೂ ಕರೀರಿ, ಸುನಿ ಅಂತಲ್ಲಾದರೂ ಕರೀರಿ, ನಿಮ್ಮಿಷ್ಟ, ನಿಮ್ಮ ಚಾಯ್ಸ್. ನಿಮಗೆ ಬಿಟ್ಟಿರೋದು ಅದೆಲ್ಲನ, ನಿಮಗೆ ಸಂಬಂಧಪಟ್ಟಿರೋದು. ನಿಮ್ಮ ಮನೆಗೆಲ್ಲ ಹಾಕಿರೋ ಫರ್ನಿಚರ್ ಎಲ್ಲ ಚೆನ್ನಾಗಿದಾವಪ್ಪ, ಎಷ್ಟು ಸಖತ್ತಾಗಿದ್ದಾವೆ. ಭಾಳ ಚೆನ್ನಾಗಿ ಇಟ್ಕೊಂಡಿದ್ರು ಮನೆ ಅಂತ ಸೂಪರಾಗಿದೆ. ಡೂಪ್ಲೆಕ್ಸ್ ಮನೆ ತುಂಬ ಚೆನ್ನಾಗಿದೆ. ಎಷ್ಟು ಲಕ್ಷ ಆಯ್ತಪ್ಪ? ಏನು ಸಾಲ ಗಿಲ ಏನು ಮಾಡಿಲ್ಲಲ್ಲ ಮನೆ ಕಟ್ಟೋಕ್ಕೆ?
ಒಂದು ರೂಪಾಯಿನೂ ಸಾಲ ಇಲ್ಲ ನಮ್ಮ ಮನೆ ಕಟ್ಟೋದಕ್ಕೆ. ನಾನೇನಕ್ಕೆ ಸಾಲ ಮಾಡೋಣ? ನಾನೇ ಇನ್ನೊಬ್ರಿಗೆ ಕೊಡೋಣಂಗಿದ್ದು ನಾನೇನಕ್ಕೆ ಸಾಲ ಮಾಡೋಕ್ಕಾಗುತ್ತೆ ಹೇಳು? ನನಗೇನು ಇನ್ನೇನು ಆರಾಮಾಗಿದ್ದೀನಿ. ನಿಮ್ಮ ಮನೆ ಕಟ್ಟಿ ಒಂದು ವರ್ಷ ಕಂಪ್ಲೀಟ್ ಆಯಿತು. ನಮ್ಮದು ಮನೆ ಏಪ್ರಿಲ್ ಮಾರ್ಚ್ಗೆ ಗೃಹ ಪ್ರವೇಶ ಆಗಿದ್ದು ನಮ್ಮದು. ಮಾರ್ಚಿಗೆ ಗೃಹ ಪ್ರವೇಶ ಆಯಿತು. ಒಂದು ವರ್ಷ ತುಂಬಿತು. ಒಂದು ರೂಪಾಯಿನೂ ಬಂದು ಇಂಥವ್ನು ಯಾವನೂ ನನಗೊಂದು ರೂಪಾಯಿ ಸಾಲ ಕೊಡ್ಬೇಕು ನೀನು ಅಂತ ಕೇಳೋನು ಯಾವನೂ ಇಲ್ಲ. ಒಂದು ರೂಪಾಯಿ ಸಾಲ ಇಲ್ಲ ನಮ್ಮ ಮನೆದು. ಇಂಥ ಡೂಪ್ಲೆಕ್ಸ್ ಮನೆ ಕಟ್ಟಿದ್ರು ಒಂದು ರೂಪಾಯಿನೂ ಸಾಲ ಇಲ್ಲ, ನೆಮ್ಮದಿಯಾಗಿದ್ದೀನಿ. ಇವತ್ತು ತೋಟ ನೋಡ್ಕೊಳ್ಳೋದು, ಪಪ್ಪಾಯಿ ಬಂದಾಗ ಪಪ್ಪಾಯಿ ಮಾರಾಟ ಮಾಡೋದು, ದಾಳಿಂಬ್ರೆ ಬಂದಾಗ ದಾಳಿಂಬ್ರೆ ಮಾರಾಟ ಮಾಡೋದು, ಸಪೋಟ ಬಂದಾಗ ಸಪೋಟ ಮಾರಾಟ ಮಾಡೋದು, ಹಿಂಗೆ ಯಾವ್ಯಾವ ಗೊತ್ತಾ ಇರ್ತಾವೋ ಅವನ್ನ ಮಾಡಿಕೊಂಡು ಆರಾಮಾಗಿ ಇದ್ದೀನಿ. ನಾನೇನಕ್ಕೆ ಸಾಲ ಮಾಡ್ಕೊಳಕ್ಕೆ ಹೋಗೋಣ? ನನಗೆಲ್ಲ ಸಾಲ ಮಾಡ್ಕೊಳಕ್ಕಾಗಲ್ಲ. ನೋಡು, 70 ಲಕ್ಷ ಆಗಿತ್ತು ನಮ್ಮ ಮನೆಯದಿದು. ಹೇಗಿದೆ ಮನೆ? ತುಂಬ ಚೆನ್ನಾಗಿದೆ. ಅಯ್ಯೋ, ಎಷ್ಟು ಜನ ಈ ಇಡೀ ಊರಾಗಿಂಥ ಮನೆ ಯಾರೂ ಕಟ್ಟಿಲ್ಲ ನನ್ನಂಥ ಮನೇನ.
ಒಂದು ರೂಪಾಯಿನೂ ಸಾಲ ಮಾಡ್ದಂಗೆ ಇಂಥ ಮನೆ ಕಟ್ಟಿದ್ಯಾ ಅಂತಂದರೆ ನಿಜ ಗ್ರೇಟಪ್ಪ. ಅಲ್ಲ, ಎಂಥ ಮನೆ ಕಟ್ಟಿದ್ಯಾ ಇವತ್ತು, 1 ಕೋಟಿ ರೂಪಾಯಿ ಮನೆ ಇದ್ದಂಗೆ ಐತೆ ಗೊತ್ತಾ ಇದು.
ಹಾಂ, ಆಗೈತೆ ಎಲ್ಲ. ಎಲ್ಲೋಡು ಮನೆಗಿಂತ ಫರ್ನಿಚರ್ ಎಲ್ಲ ತೊಗೊಂಬಂದಿದ್ದೀವಲ್ಲ, ಎಲ್ಲ ಜಾಸ್ತಿನೇ ಆಗ್ಬಿಟ್ಟೈತೆ. ಅಯ್ಯೋ, ಎಲ್ಲ ನಮ್ಮ ಮನೆಗೆ ಇಲ್ಲೋಡು ವುಡ್ ವರ್ಕ್ ಜಾಸ್ತಿ. ವುಡ್ ವರ್ಕ್ ಜಾಸ್ತಿ ಮಾಡ್ತಿದ್ದೀನಿ. ಇಲ್ಲೋಡು ಎಲ್ಲ ಜಾಸ್ತಿ ನಮ್ಮ ಮನೆಗೆ ಕಾಸ್ಟ್ಲಿ ಕಾಸ್ಟ್ಲಿ ಐಟಮ್ ಹಾಕ್ಸಿರೋದು ನಾನೆಲ್ಲ ತುಂಬ ಕಾಸ್ಟ್ಲಿ. ನನಗೇನು ದುಡ್ಡಿನ ನನಗೆ ಚಿಂತೆ ಇಲ್ಲ, ಇಲ್ಲ ಕಾಸ್ಟ್ಲಿ ಐಟಮ್ ಆಗಬೇಕು, ಮನೆ ಸ್ವಲ್ಪ ಲಕ್ಸುರಿಯಸ್ ಆಗಿರಬೇಕು. ಲಕ್ಸುರಿ ಆಗಿರಬೇಕು ಮನೆ. ನನಗೆ ತುಂಬ ಚೆನ್ನಾಗಿ ಒಂಥರ ಏನೋ ಹೈಟೆಕಾಗಿ ಕಾಣಬೇಕು. ಇಂಟೀರಿಯರ್ ಎಲ್ಲ ಎಷ್ಟು ದುಡ್ಡಾಯಿತು ಗೊತ್ತಾ? ಏನು ನಮ್ಮ ಮನೆಗೆ ಎಷ್ಟು ದುಡ್ಡು ಅಂದರೆ ಎಳೆದು ಬಿಸಾಕ್ತು. 1 ಕೋಟಿ ರೂಪಾಯಿ ಆಗಿರೋದು ನಮ್ಮ ಮನೆಗೆ. ಈ ಫರ್ನಿಚರೇ ಒಂದೊಂದು ಲಕ್ಷ, ಇಲ್ಲಿ ಹಾಕಿರೋವೆಲ್ಲ ಒಂದೊಂದು ಲಕ್ಷ ಇವೆಲ್ಲನ. ಅಷ್ಟು ಎಲ್ಲ ಕಾಸ್ಟ್ಲಿ ಐಟಮ್ ಎಲ್ಲ ನಮ್ಮ ಮನೆಗೆ ಹಾಕಿರೋದು. <laughs> ಭಾಳ ಚೆನ್ನಾಗೆಲ್ಲ ನಾವು ಇಲ್ಲಿ ತಾಂಬಂದು ಇಲ್ಲಿ ಇಟ್ಟಿರೋದು ಗೊತ್ತಾ ಮೇಲ್ಗಡೆ. ಮತ್ತು ನಮ್ಮ ಮನೆಗೆಲ್ಲ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. UPS ಮತ್ತು ಸೋಲಾರ್ ಕರೆಂಟು ಎಲ್ಲ ವ್ಯವಸ್ಥೆ ಇದೆ. ಏನಿಂಥದ್ದಿಲ್ಲ ಅನ್ನೋಂಗಿಲ್ಲ.
ಹೆಂಗೋ ಬೀಳತ್ಲಾಗೆ ನಿಮ್ಮಂಥವ್ರು ನನ್ನ ಪರಿಚಯ ಆಗಿರೋದು ನನ್ನ ಪುಣ್ಯ. ಅಯ್ಯೋ, ನಮ್ಮ ಮನೆ ನೋಡಿದ್ರೆ ನಿಮಗೆ ಕುತ್ಕೊಳಕ್ಕೂ ಆಗಲ್ಲ, ನಿನಗೆ ಕುತ್ಕೊಳ್ಳೋಕ್ಕೂ ಇಷ್ಟ ಆಗೋದಿಲ್ಲ ಮಲ್ಲು, ಹಂಗಿದೆ ನಮ್ಮ ಮನೆ. ನೋಡ್ಬೇಕು ಹಂಗೇನೆ, ಏನು ಮಾಡ್ತೀಯ? ನನ್ನ ಮೇಲೆ ಯಾಕೋ ನಿನಗೆ ತುಂಬ ಇಷ್ಟ ಆಗ್ಬಿಟ್ಟಿದೆ.
ನಾನೊಂದು ಹೇಳ್ತೀನಿ ಕೇಳ್ತೀಯಾ? ನಾನು ಯಾವಾಗಂದ್ರೆ ನಾನು ಮದುವೆಗಿನ್ನ ಮುಂಚೆ ನಾನು ಕಾಲೇಜ್ಗೆ ಹೋಗ್ತಿದ್ದೆ. ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಸೇಮ್ ಡಿಟು ನಿನ್ನ ಥರನೇ ಫೇಸ್ ಆಗಲಿ, ಕಣ್ಣಾಗಲಿ, ಬಾಯಾಗಲಿ, ಮೂಗಂತೂ ಸೇಮ್ ನಿನ್ನ ಥರನೇ, same to same, same to same ನಿನ್ನ ಥರನೇ. ಆ ಹುಡುಗಿನ ನಾನು ಅವಾಗ ತುಂಬ ಇಷ್ಟಪಡ್ತಾ ಇದ್ದೆ. ಸೇಮ್ ನಿನ್ನ ಥರನೇ ಸುನಂದ. ನಾನು ಆ ಹುಡುಗಿನ ಇಲ್ಲೋಡು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೆ. ನಾನು ಇರೋದು ಹೇಳ್ತೀನಿ, ಇರೋ ಸತ್ಯ ಹೇಳ್ತೀನಿ. ಆ ಹುಡುಗಿನ ನಾನು ಮದುವೆ ಆಗಬೇಕು ಅಂತಲೂ ಅಂದ್ಕೊಂಡಿದ್ದೆ. ಏನು ಮಾಡಲಿ, ಆ ಹುಡುಗಿ ಒಪ್ಪಲಿಲ್ಲ. ಮನೆಯವ್ರ ಬಲವಂತಕ್ಕೆ ಹೋಗಿಲ್ಲ ಬೇರೆ ಕಡೆ ಒಂದು ಹುಡುಗನ ಮದುವೆ ಆಯಿತು. ಅವ್ನು ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ಅವ್ನು ಕಿರುಕುಳ, ಅವ್ನ ಕಾಟದಿಂದ ಸಹಿಸ್ಕೊಳಕ್ಕಾಗ್ದಲೇ ಅದೇ ಸೂಸೈಡ್ ಮಾಡಿಕೊಂಡು ಸತ್ತೋಗ್ಬಿಡ್ತು.
ಎಷ್ಟು ಚೆನ್ನಾಗಿ ನಿನ್ನ ಥರನೇ ಸೇಮ್ ಅದು ಆ ಹುಡ್ಗಿನ ನಿನ್ನಲ್ಲಿ ಕಾಣ್ತಾ ಇದ್ದೀನಿ. ಆ ಹುಡ್ಗಿನ ನನ್ಗೆ ಯಾಕೋ ಗೊತ್ತಿಲ್ಲ, ಅವಾಗ ತುಂಬ ಈಗ ಕಾಲೇಜ್ ಅಂದಮೇಲೆ ಲವ್ ಆ ವಯಸ್ಸಿನಲ್ಲಿ ಸಹಜ. ಆದರೆ ಆ ಹುಡುಗಿನ ಇಷ್ಟಪಟ್ಟು ನಾನು ಯಾರನ್ನೂ ಇಷ್ಟಪಟ್ಟಿರಲಿಲ್ಲ. ಸೇಮ್ ನಿನ್ನ ಥರನೇ. ಅದಕ್ಕೋಸ್ಕರ ನಾನು ನಿನ್ನ ಇಷ್ಟಪಟ್ಟಿದ್ದು ಸುನಂದ. ನನಗೆ ಯಾವತ್ತೂ ಬಡವರು ಸಾಹುಕಾರರು ಆ ಥರ ಮನೋಭಾವ ನನಗೆ ಯಾವತ್ತೂ ಬರೋದಿಲ್ಲ. ನನಗೆ ಯಾಕೆ ನಿನ್ನ ಮೇಲೆ ಅಷ್ಟು ಪ್ರೀತಿ ಬಂತು ಅಂತಂದರೆ ಇದೇ ಮೇಯ್ನ್ ಕಾರಣ. ಸೇಮ್ ಆ ಹುಡುಗಿ ನಿನ್ನ ಥರನೇ ಇದ್ದಿದ್ದು.
ಹೌದಾ, ಸರಿ ಬಿಡಿ, ಹೋಗಲಿ. ಯಾಕೆ ಬೇಜಾರಾಗ್ತಾರೆ? ಬೇಜಾರು ಮಾಡ್ಕೋಬೇಡಿ ಬಿಡಿ. ಬೇಜಾರು ಮಾಡ್ಕೊಂಡ್ರೆ ಬೇಜಾರಾಗುತ್ತೆ ಹಂಗೆ. ಮತ್ತೆ ನನಗೆ ಗೊತ್ತಿರಲಿಲ್ಲ ಹಿಂಗೆಲ್ಲನ. ಬಿಡಿ, ಹೋದ್ರು ಹೋಗಲಿ.
ತಗೋ, ಒಂದೆರಡು ಲಕ್ಷ ಇದೆ, ಬೋರ್ ಹಾಕ್ಸು. ಹಾಗೆ ನನಗೊಂದು ಎರಡೆಳೆ ಸರ ಮಾಡ್ಸೋದಕ್ಕೆ ಹಾಕಿ ಬಂದಿದ್ದೀನಿ, ಅದು ನಾಳೆ ಅದ್ರಲ್ಲಿ ಬರುತ್ತೆ. ಒಂದೆರಡು ಲಕ್ಷ ಇದೆ, ಬೋರ್ ಹಾಕಿಸ್ಬಿಡು.
ಇವಾಗ ಫಸ್ಟು ಬೋರ್ ಹಾಕಿಸ್ಬೇಕು, ಆಮೇಲೆ ನಂದು ಎರಡೆಳೆ ಸರ ಆಗಿರ್ಬೋದು, ನೆಕ್ಲೆಸ್ ಆಗಿರ್ಬೋದು, ಏನೇ ಇದ್ರೂ ಆಮೇಲೆ ನನಗೆ. ಇವಾಗ ನಾನು ಫಸ್ಟು ಬೋರ್ ಹಾಕಿಸ್ಬೇಕು. ಬೋರ್ ಹಾಕ್ಸಿದ್ರೆ ನಮ್ಮ ಮಾವ ಕೆಲಸ ಮಾಡ್ತಾ ಇರ್ತಾರೆ, ಹೊಲ್ದ ಹತ್ರ ಕೆಲಸ ಇರುತ್ತೆ. ಅವರೂ ನಮ್ಮ ಅತ್ತೆ ನಮ್ಮ ಮಾವ ಎಲ್ಲ ಹೊಲ್ದ ಹತ್ರ ಕೆಲ್ಸಕ್ಕೆ ಹೋಗ್ತಾರೆ, ಅವರು ಹೊಲದಲ್ಲೆಲ್ಲ ಕೆಲಸ ಮಾಡ್ತಾರೆ, ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ತಾರೆ. ಆರಾಮಾಗಿ ನನ್ನ ಮನೇಲಿ ಯಜಮಾನಿಕೆ ಮಾಡಿಕೊಂಡು ಆರಾಮಾಗಿರ್ಬೋದು. ಯಾಕಂದರೆ ನಮ್ಮ ಅತ್ತೆ ನಮ್ಮ ಮಾವನಿಗೆ ಅವ್ರಿಗೆ ಮೇನ್ ಕೆಲಸ ಇಲ್ಲ. ನಾವು ಬೋರ್ ಹಾಕ್ಸಿ ಅವ್ರಿಗೆ ನೀರು ಮಾಡಿಕೊಟ್ರೆ ಅವ್ರಿಗೆ ಕೆಲಸ. ಆವಾಗ ಹೊಲದಲ್ಲಿ ಹೋಗಿ ಅವರು ಎಲ್ಲ ಬೆಳೆ ಬೆಳೆ ಬೆಳೀತಾರೆ. ಅದಕ್ಕೋಸ್ಕರ ಇವಾಗ ನನಗೆ ದುಡ್ಡಿನ ಸಮಸ್ಯೆ ಆಗಿರೋದ್ರಿಂದ ಬೋರ್ ಹಾಕ್ಸೋದಕ್ಕಾಗಲಿಲ್ಲ. ದುಡ್ಡಿಂದು ಸಮಸ್ಯೆ ಇಲ್ಲ ಅಂದಿದ್ರೆ ನಾನು ಯಾವಾಗಲೂ ದುಡ್ಡಿದ್ದಿದ್ರೆ ಇಷ್ಟೊತ್ತಿಗೆ ಬೋರ್ ಹಾಕಿಸ್ಬಿಡ್ತಿದ್ದೆ. ಏನು ಮಾಡಲಿ, ನಮ್ದೊಂಥರ ಕಷ್ಟ ಹೇಳ್ಬಾರ್ದು, ಒಬ್ಬೊಬ್ರದ್ದು ಒಂದೊಂಥರ ಕಷ್ಟ. ನಿಮಗೊಂಥರ ಕಷ್ಟ, ನಮಗೊಂಥರ ಕಷ್ಟ, ಹೇಳ್ಬಾರ್ದು.
ನಿಜ, ನನಗೆ ಇವಳನ್ನ ಮದುವೆ ಆಗೋದಕ್ಕೆ ಇಷ್ಟ ಇರಲಿಲ್ಲ. ನಮ್ಮ ಅಮ್ಮನ ಬಲವಂತಕ್ಕೋಸ್ಕರ ಮದುವೆ ಆದೆ ಅಷ್ಟೇ. ನಾನು ಹೇಳ್ಬಾರ್ದು ಇವತ್ತು ನನ್ನ ಕಷ್ಟನ. ಹೇಳಿದ್ರೆ ನಾನು ಕಷ್ಟಪಟ್ಟಿರೋದು ಯಾರಿಗೂ ಬೇಡ ಕಷ್ಟ ಅನಿಸುತ್ತೆ. ನಾನು ಕಷ್ಟಪಟ್ಟೆ ಇಷ್ಟು ಮೇಲಕ್ಕೆ ಬಂದಿರೋದು. ಕಷ್ಟಪಟ್ಟರೆ ಸುಖ ಸುನಂದ, ಕಷ್ಟಪಡಲಿಲ್ಲ ಅಂದರೆ ಯಾವತ್ತೂ ಸುಖ ಇಲ್ಲ. ನಾನು ಇವತ್ತೂ ನಾನೊಂದು 5 ನಿಮಿಷ ಕೂತ್ಕೊಳ್ಳಲ್ಲ, ಹೊಲ್ದ ಹತ್ರ ಹೋಗ್ತೀನಿ. ನನಗೆ ಯಾವ ತೋಟ ಹೆಂಗೆ ಮಾಡಬೇಕಂತ ನನಗೆ ಅದರಲ್ಲಿ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿದೆ ನನಗೆ. ಅದಕ್ಕೆ ನನಗೆ ಯಾವುದೆಲ್ಲ ಚೆನ್ನಾಗಿ, ನನಗೆ ಯಾವ ತೋಟ ಮಾಡಿದ್ರು ನನಗೆ ಯಾವುದ್ರಲ್ಲಿ ಏನು ಲಾಸ್ ಆಗಿಲ್ಲ. ಈಗ ಡ್ರ್ಯಾಗನ್ ಫ್ರೂಟ್ ಮಾಡ್ದೆ, ಅದು ಚೆನ್ನಾಗೇ ಆಯಿತು. ಮತ್ತು ಪಪ್ಪಾಯ ಮಾಡಿದೆ, ಪಪ್ಪಾಯನೂ ಚೆನ್ನಾಗಾಯಿತು. ದಾಳಿಂಬೆ ಮಾಡಿದೆ, ದಾಳಿಂಬೆನೂ ಚೆನ್ನಾಗಾಯಿತು. ಎಲ್ಲದರಲ್ಲೂ ನನಗೆ ಚೆನ್ನಾಗೇ ಕೈ ಎತ್ತಿತ್ತು. ಚೆನ್ನಾಗಿ ಒಳ್ಳೆ ನನಗೆ ಒಳ್ಳೆ ಲಾಭ ಬಂತು. ಚೆನ್ನಾಗೆಲ್ಲ ನನಗೆ ಒಳ್ಳೆ ಬಿಸ್ನೆಸ್ ಆಯಿತು. ಪರವಾಗಿಲ್ಲ, ನಾನು ಎಲ್ಲದರಲ್ಲೂ ಚೆನ್ನಾಗಿದ್ದೀನಿ. ಅಡಿಕೆ ತೋಟ ಇದೆ ನಮ್ದು. ಈಗ ಏನು ನಮಗೇನು ಕಡಿಮೆ ಆಗಿಲ್ಲ ಅಂತ ತೋಟಗಳು ಮಾಡ್ಕೊಂಡಿದ್ದೀವಿ. ಮಾವಿನ ತೋಟ ಇದೆ, ನೋಡಿದ್ಯಲ್ಲ, 10 ಎಕರೆ ಪ್ಲಾಟಲ್ಲಿ ಇಷ್ಟು ತೋಟ, ಎಷ್ಟು ವಿಧ ವಿಧವಾದ ತೋಟ, ಒಂದೊಂದು ಎಕರೆಗೆ ಒಂದೊಂದು ಪ್ಲ್ಯಾಂಟು. ಹೇಗಿದೆ ಎಲ್ಲ ನಮ್ಮದೆಲ್ಲ ಸಖತ್ತಾಗಿದೆ ಅಂತ ಹೊಗಳ್ತಾರೆ. ಮಲ್ಲೇಶ್ ಹೆಂಗೆ ಮಾಡಿದ್ಯಪ್ಪ ನೀನು ಅಂತಾರೆ. ಈಗ ನಾನು ಬೆಳೆದಿರೋದು ಮಾವಿನ ತೋಟ. ಮಾವಿನ ತೋಟ 1 ಎಕರೆ ಫುಲ್ ಇದೆ, 1 ಎಕರೆಗೇನು ಜಾಸ್ತಿನೇ ಇದೆ. ಪಪ್ಪಾಯ 1 ಎಕರೆಗೆ ಮಾಡಿದ್ದೀನಿ, ದಾಳಿಂಬೆನ 3 ಎಕರೆಗೆ ಮಾಡಿದ್ದೀನಿ, ಹಾಂ ಅಡಿಕೆ ತೋಟ 2 ಎಕರೆಗೆ ಮಾಡಿದ್ದೀನಿ. ಎಲ್ಲ ನಮ್ಮದು 12 ಎಕರೆ ಹೊಲ. ಇಲ್ಲಿ ಇವಾಗ ನಾನು ಮಾಡಿರೋದು 10 ಎಕರೆ ಪ್ಲ್ಯಾಟ್ ಇದು. ಇನ್ನೊಂದು 2 ಎಕರೆ ಒಂದು ಹತ್ರ ಇದೆ, ಇನ್ನೊಂದು 3 ಎಕರೆ ಇನ್ನೊಂದು ಹತ್ರ ಇದೆ. ಎಲ್ಲದರಲ್ಲೂ ನನಗೆ ನೀರು ಎಲ್ಲ ಚೆನ್ನಾಗಿದೆ, ನನಗೆ ಸೌಕರ್ಯ ಎಲ್ಲ ಸಖತ್ತಾಗಿದೆ. ತಗೋ 2 ಲಕ್ಷ ದುಡ್ಡು, ಬೋರ್ ಹಾಕ್ಸು.
ಬೋರ್ ಹಾಕ್ಸಿ ಚೆನ್ನಾಗಿ ನೀರು ಬೀಳಲಿ.
ಸರಿ ಆಯ್ತು ಹೇಳು. ಹ್ಞೂ, ಕೊಡ್ರಿ. ಮಲ್ಲೇಶ್ ನನ್ನ ತುಂಬ ಇಷ್ಟಪಡ್ತಾರೆ ನೋಡ್ರಿ. ಮಲ್ಲೇಶ್ ಮನೆ ಹೇಗಿದೆ ಅಂತ ಹೇಳಿ, ಮಲ್ಲು ಮನೆ. ಹ್ಞೂ, ಅದಕ್ಕೆ ಮಲ್ಲೇಶ್ ಬರೀ ಎಲ್ಲ ತೋಟ, ಪಪ್ಪಾಯಿ ತೋಟ, ಡ್ರ್ಯಾಗನ್ ಫ್ರೂಟು, ಮತ್ತು ಅವ್ರಿಗೆಲ್ಲ ಬರೀ ಈ ರೀತಿ ತೋಟಗಳು ಮಾಡ್ಕೊಂಡಿದ್ದಾರೆ. ಸಪೋಟ ತೋಟ, ಮಾವಿನ ತೋಟ, ಈ ಥರ ಹಣ್ಣಿನ ತೋಟಗಳೆಲ್ಲ ಮಾಡ್ಕೊಂಡಿದ್ದಾರೆ. ಸಖತ್ತು ಚೆನ್ನಾಗಿ ದುಡಿತಾರೆ, ಸಖತ್ತು ಆದಾಯ ಇದೆ. ಹ್ಞೂ, ನನಗೇನು ಕಡಿಮೆ ಆಗಿಲ್ಲ ಇನ್ಮೇಲಿಂದ. ಆ ಸೇವಂತಿ ಎದುರುಗಡೆ ನಾನು ಹೆಂಗಿರ್ತೀನಿ ಗೊತ್ತಾ? ಇಂಥವ್ರು ಸಿಕ್ಕಿದ ಮೇಲೆ ನಾನು ಹೆಂಗಿರ್ಬೋದಲ್ವಾ? ನೋಡ್ತಾ ಇರ್ರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.